ಇಡೀ ರಾಜ್ಯ ಬೆಚ್ಚಿಬಿದ್ದಂತಹ ದುರ್ಘಟನೆ, ಶಿರೂರಿನ ಆ ದುರಂತ, ಕಾಣೆಯಾದ ವಾಹನಗಳು, ಮಾನವ ಜೀವಗಳು, ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡುವ ಮನೆ ಮಂದಿ, ಕುಟುಂಬಸ್ಥರು, ಇಡೀ ರಾಜ್ಯ ಎಲ್ಲ ಅತ್ಯಾಧುನಿಕ ಯಂತ್ರಗಳನ್ನು ಬಳಸಿ ಹುಡುಕಾಟ ನಡೆಸುತ್ತಿರುವಾಗ, ರಾತ್ರಿ ಹಗಲೆನ್ನದೇ ಜನ ನಿದ್ದೆ ಬಿಟ್ಟು ಪ್ರಾರ್ಥನೆ ಮಾಡುತ್ತಲಿರುವಾಗ, ಕಾಣೆಯಾದವರನ್ನು ಮರಳಿ ಬರಲಿ ಅನ್ನುವ ಹೃದಯದ ಪ್ರಾರ್ಥನೆಯೊಂದಿಗೆ ಕಾದು ಕುಳಿತಿರುವಾಗ ಯಾವನೇ ಒಬ್ಬ ಪ್ರಶ್ನೆ ಮಾಡ್ತಾನಂತೆ, ಇಷ್ಟೊಂದು ಒತ್ತಡ ಪ್ರಭಾವ ಯಾಕೆ? ಅರ್ಜುನ ಯಾರು? ಮುಖ್ಯಮಂತ್ರಿ ಕಚೇರಿಯಿಂದ, ಪ್ರತಿಪಕ್ಷಗಳಿಂದ, ಕೇಂದ್ರದಿಂದ ಒತ್ತಡಗಳು ಬರ್ತಾ ಇವೆ, ಅಂತಹ ವ್ಯಕ್ತಿ ಯಾರು ಅಂತ. ಇವಾಗ ಜನರಿಗಿರುವ ಪ್ರಶ್ನೆ, ಜನ ದೊಡ್ಡವರಾದರೆ ತಾನೇ ಜೀವಕ್ಕೆ ಬೆಲೆ ಇರೋದು. ಸಾಮಾನ್ಯ ಲಾರಿ ಚಾಲಕ ಅಥವಾ ಸಾಮಾನ್ಯ ವ್ಯಕ್ತಿಗೆ ಮನುಷ್ಯ ಅನ್ನುವ ಬೆಲೆ ಇಲ್ಲವೇ? ಇವಾಗ ನಮಗೆ ನೆನಪಾಗ್ತಾ ಇರೋದು ಇಸ್ಲಾಂ ರಿಪಬ್ಲಿಕ್ಕಿನ ಅಗ್ರೇಸರ ನಾಯಕರಾಗಿದ್ದ ಉಮರ್ ಬಿನ್ ಅಲ್ ಖತ್ತಾಬ್ ರಲಿಯಲ್ಲಾಹು ತಾನು ಅಧಿಕಾರವನ್ನು ವಹಿಸಿಕೊಂಡಾಗ ಹೇಳಿದಂತಹ ಒಂದು ಮಾತು ಇದೆ. ಯೂಫ್ರಟಿಸ್ ತೀರದಲ್ಲಿ ಒಂದು ಆಡು ಅದು ಹಸಿವಿನಿಂದ ಸತ್ತು ಹೋದರೆ ಅದಕ್ಕೆ ಜವಾಬ್ದಾರಿ ನಾನಾಗಿರುತ್ತೇನೆ, ಆದ್ದರಿಂದ ನನ್ನ ಜವಾಬ್ದಾರಿಯನ್ನು ಪೂರೈಸಲು ನಿಮ್ಮ ಸಹಕಾರ ಬೇಕು ಎಂದಾಗಿದೆ. ಆವಾಗ ಗೊತ್ತಾಗುತ್ತದೆ ಮನುಷ್ಯ ಜೀವಕ್ಕೆ ಏನು ಬೆಲೆ ಇದೆ ಅಂತ. ಅದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಪ್ರಾಣ ಬಿಡುವ ಸ್ಥಿತಿಯಲ್ಲಿರುವ ಒಂದು ನಾಯಿಗೂ ಕೂಡ ನೀರು ಕೊಟ್ಟರೆ ಅದು ಸ್ವರ್ಗ ಪಡೆಯಬಹುದು ಅನ್ನುವುದಾಗಿದೆ. ಆದ್ದರಿಂದ ಮನುಷ್ಯ ಅನ್ನೋದು ಪ್ರಾಣಿಗಿಂತ ಮೇಲು ಅನ್ನುವುದನ್ನು ಅರಿತ ನಾವು ಮನುಷ್ಯ ಜೀವಕ್ಕೆ ಕೊಡುವ ಬೆಲೆ ಏನು ಅನ್ನುವುದು ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿಯುತ್ತದೆ ಅಲ್ಲವೇ?